ಯಾವ ಟೈಮಲ್ಲಿ ಏನು ಬೇಕಾದರೂ ಆಗ್ಬೋದು. ಸೋಲ್ತೀನಿ ಸೋಲ್ತೀನಿ ಅಂತ ಅಂದ್ಕೊಂಡಿದ್ದಂಥ namrata ಇವತ್ತು ಯಾವ ಸ್ಥಿತಿಯಲ್ಲಿದ್ದಾರೆ ಖಂಡಿತವಾಗೂ ತಿಳಿಸ್ತೀನಿ. ಆ್ಯಕ್ಚುಲಿ ನೀವು ನೋಡಿರ್ಬೋದು ಬಿಗ್ ಬಾಸನ್ನು, ಇವತ್ತಿನ ಬಿಗ್ ಬಾಸನ್ನು ನೀವು ನೋಡಿದರೆ ವಿನಯ್ ಪಕ್ಕದಲ್ಲಿ ಕೂತ್ಕೊಂಡು ಹೇಳ್ತಾ ಇರ್ತಾಳೆ ಏನಂತ, ಆಲ್ಮೋಸ್ಟ್ ಎಲ್ಲರೂ ಕೂಡ ನನಗಿಂತ ಎಲ್ಲ ಒಳ್ಳೆ ಅಂಕವನ್ನು ತೆಗೆದುಕೊಂಡಿದ್ದಾರೆ. ಎಸ್, ಯಾರು ಜಾಸ್ತಿ ಅಂಕವನ್ನು ತೆಗೆದುಕೊಳ್ತಾರೋ ಅವರು ಇವತ್ತು ಆ್ಯಕ್ಚುಲಿ ನಾಳೆ ಲಾಸ್ಟ್ ಇದೆ, ನಾಳೆ ಫಿನಾಲೆ ಟಿಕೆಟನ್ನು ಪಡ್ಕೊಳ್ತಾರೆ. ಅಂದರೆ ಡೈರೆಕ್ಟಾಗಿ ಫಿನಾಲೆಗೆ ಹೋಗೋಕ್ಕೆ ಒಂದು ಟಿಕೆಟನ್ನು ಗಳಿಸ್ಕೊಳ್ತಾರೆ ಅತಿ ಹೆಚ್ಚು ಅಂಕ ಇರತಕ್ಕಂಥವ್ರು. ಅದರ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇರ್ತಾಳೆ ಸ ನಮ್ಮ namrata ಅವರು ವಿನಯ್ ಅವರ ಜೊತೆ ಚರ್ಚೆಯನ್ನು ಮಾಡ್ತಾ ಇರಬೇಕಾದ್ರೆ ಹೇಳ್ತಾಳೆ, ಇಲ್ಲ ಇನ್ನಿರ್ತಕ್ಕಂಥದ್ದೇ ಮೂರು ಜನ, ಆ ಮೂರು ಜನದಲ್ಲಿ ಯಾರು ಯಾರನ್ನು ನನ್ನ ಸೆಲೆಕ್ಟ್ ಮಾಡ್ತಾರೋ ಮಾಡಲ್ವೋ, ಬರೀ ಇರ್ತಕ್ಕಂಥದ್ದೇ ಎಂಬತ್ತು ಅಂಕಿ, ಆ್ಯಕ್ಚುಲಿ ಇನ್ನು ಮೂರು ಜನದಲ್ಲಿ ನಾನು ಹೇಗೆ ಎಲ್ರಿಗೂ ಕಡಿಮೆ ಮಾಡಿ ನಾನು ಹೇಗೆ ಜಾಸ್ತಿ ಆಗ್ತೀನಿ, ನಾನು ಗ್ಯಾರಂಟಿ ಫಿನಾಲೆ ಟಿಕೆಟ್ ತಗೊಳ್ಳಲ್ಲ ಬಿಡು ಅಂತ ವಿನಯ್ ಜೊತೆಲಿ ಹೇಳ್ಕೊತಾ ಇದ್ಲು namrata. ಆದರೆ ನಮ್ಮ ವಿನಯ್ ಅವರು ಅವಾಗ ನೋಡ್ತಾ ಇರೋ ಹಾಗೆ ಅಂತ ಹೇಳಿದರು. ಆದರೆ ಇವತ್ತು ನೋಡಿರ್ಬೋದು, ಇವತ್ತು ಕೊನೆಯ ಆಟವನ್ನು ನೀವು ನೋಡಿದರೆ ಆ್ಯಕ್ಚುಲಿ namrata ನ namrata ನ ನಮ್ಮ ಕಾರ್ತಿಕ್ ಅವ್ರು ತೆಗೆದುಕೊಳ್ತಾರೆ. ತಗೋಬೇಕಾದ್ರೆ ಆಟ ಸ್ಟಾರ್ಟ್ ಆಗುತ್ತೆ, ನಿಮ್ಗೆ ಗೊತ್ತಿದೆ ಆಟ ಏನು ಅಂತ. ಒಂದು ಹಿಂಗೆ ಮುಚ್ಚಿರ್ತಾರೆ, ಅದನ್ನು ಎಳೆದುಬಿಟ್ಟು ಅಲ್ಲಿ ಸ್ಟಾರು ಅವೆಲ್ಲ ಇರ್ತವೆ, ಬಣ್ಣ ಬಣ್ಣಗಳು. ಅಲ್ಲಿ ಯಾವ ಬಣ್ಣಗಳು ಯಾವ ಯಾವ್ಯಾವ ಜಾಗದಲ್ಲಿರುತ್ತೆ ಅದನ್ನು ಜೋಡಿಸ್ತಕ್ಕಂಥದ್ದೇ ಆಟ. ಎಸ್, ಅದನ್ನು ನೋಡ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಜೋಡಿಸ್ತಕ್ಕಂಥದ್ದೇ ಆಟ. ಆ ರೀತಿ ಮಾಡಬೇಕಾದ್ರೆ ಆ್ಯಕ್ಚುಲಿ ಅದರಲ್ಲಿ ಒಂದು ಕಂಡೀಷನ್ ಇರುತ್ತೆ, ಎರಡು ಸಾರಿ ಒಬ್ಬೊಬ್ಬರನ್ನ ತೆಗೆದುಹಾಕ್ಬೋದು ಅನ್ನೋ ಒಂದು ಕಂಡೀಷನ್ ಇರುತ್ತೆ. ಫಸ್ಟ್ ಸಾರಿ ಚೆನ್ನಾಗಿ ಆಟ ಆಡ್ಬಿಡ್ತಾಳೆ, ಆವಾಗ ತುಕಾಲಿಯವರನ್ನು ಆಟದಿಂದ ಹೊರಗಡೆ ಇಡ್ತಾಳೆ. ಎರಡನೇ ಸಾರಿನೂ ಹಾಗೆ ಗೆದ್ದು ಬಿಡ್ತಾಳೆ, ಆಗ ವಿನಯ್ ಅವರನ್ನು ಹೊರಗಡೆ ಇಡ್ತಾಳೆ. ಎಸ್, ಇನ್ನಿರ್ತಕ್ಕಂಥದ್ದು ಕಾರ್ತಿಕ್ ಮತ್ತು namrata ಆಟ ಆಡ್ತಾ ಇರ್ತಾರೆ. ಆದರೆ ವಿಚಿತ್ರ ಅಂದರೆ ಕೊನೆಗೆ namrataನೇ ಆಟದಲ್ಲಿ ಗೆಲ್ತಾಳೆ. ಹಂಡ್ರೆಡ್ ಪರ್ಸ ಹಂಡ್ರೆಡ್ ಅಂಕವನ್ನು ಗಳಿಸ್ತಾಳೆ. ಟೋಟಲ್ ಇವಾಗ ಇರ್ತಕ್ಕಂಥ ಅಂಕ ನೂರ ಎಂಬತ್ತು namrataದು. ಇನ್ನೂ ಇಬ್ಬರಿದ್ದಾರೆ ಆಟ ಆಡೋರು. ಅವರೇನಾದರೂ ಈ ಅಮ್ಮನ ಸೆಲೆಕ್ಟ್ ಮಾಡಿಕೊಂಡ್ರೆ namrataನ, ಈ ಅಮ್ಮ ಟೂ ಏಯ್ಟಿ ತ್ರೀ ಏಯ್ಟಿಗೂ ಕೂಡ ಹೋಗ್ಬಿಡ್ತಾಳೆ. ಇವಳೇ ವಿನ್ ಆದ್ರೂ ಆಗ್ಬೋದು. ನಾನು ಏನೂ ಇಲ್ಲ, ನಾನು ಈ ಸಾರಿ ಗ್ಯಾರಂಟಿ ಹೋಗಲ್ಲ ಅಂತ ವಿನಯ್ ಹತ್ರ ಹೇಳ್ಕೊತಿದ್ದಂಥ namrata ಇವತ್ತು ಗೆಲ್ಲುವಂಥ ಸ್ಥಿತಿಗೆ ಬಂದಿದ್ದಾಳೆ. ಅದಕ್ಕೆ ಹೇಳ್ತಕ್ಕಂಥದ್ದು, ಯಾವತ್ತು ಯಾರನ್ನೂ ಏನೂ ಹೇಳೋಕ್ಕಾಗಲ್ಲ ಅಂತ. ನಿಮ್ಗೇನು ಅನಿಸುತ್ತೆ ಇದ್ರ ಬಗ್ಗೆ?